ಎತ್ತೋ ಏತಿಗೋ ಲಿಂಗ ಒಳ್ಳೆ ಎತ್ತೇನೋ ಕೊರೋಳೆಗೋ ಲಿಂಗ ಹುಟ್ಟಾನೇ ಮಕ್ಕಳಿಗೆ ಒಳ್ಳೆ ನಿಜಲಿಂಗೋ ಕಾಟು ಲಿಂಗ ಕರುಣಿಸೋಗಾನು ಗುರುವೇ ನಮ್ಮ ಮ್ಯಾಲೆ ಕರುಣಿಸೋ. ಕಲ್ಲು ಕಂಬ ಮುರಿದು ಕಬ್ಬಣದ ಸರುವರುದು ಮದ್ದು ಸೇಳೂರ ತಲೆ ಮುರಿದು ಬಡು ಮೈಲ ಗೆದ್ದು ಬಾರನ್ನ ಬರುತ್ತೈತೆ ಓರೆಂಟು. ಅರಸುಣುದ ಮೈಯೋಳೆ ದರಸುಣುದ ಕರುಳೋಳೆ ಮಂಗಳು ಬಾರುತಿದೋಳೆ ಅಂಗಳು ಸಾರಿಸಿಗಂಡು ರಾವೆನು ಕುರಿಕೋನಲ್ಲೆ ಸಾವರು ಕೋಳೆ ಒಂಜ ಅರುಗಳಿಗರು ಮಾಡೋಳೆ ಬಾಯೇ ಬೇಗೋದೋಳೆ ಬೇವೆನು ಮರುದಕ್ಕಯ್ಯ ರಾವುಟಿಯ ಬಳಿಯೋಳೆ ಸಾವಾರುಳ್ಳಿ ಗೆಡ್ಡೆ ಸೂರ್ಯ ಬೆಲ್ಲುದು ಗರುತಿ ದೇವಲೋಕದಿಂದ ಬರಬೇಕಾದಾಗು ನೋಡೆ ಕನಸಿನಾಗಿರುತಿ ನಂಜ ಮನಸ್ಸಲ್ಲಿರುತಿ ನಂಜ ಅಂಗೈಲಿರುತಿ ನಂಜ ಮುಂಗೈಲಿರುತಿ ನಂಜೆ ಮೋಗಿನಲ್ಲಿ ಮುಕ್ಕಣ್ಣ ನಾಲಿಗೆಲಿ ನಾಗೇಂದ್ರ ಚಿನ್ನಿಗು ದೇವರು ಭಟ್ಟ ಕನ್ನುಡಿಯ ಮಕುಧೋನ ಕಡಿ ಜಾಣ ಭಟ್ಟಣ್ಣ ಲೈದು ಸಾಕಿದ ಲೋಲ ಪರುದೇಶಿ ಬಡು ಮೈಲ ಭಟ್ಟ ಎದ್ದು ಬಾರೋ ನನ್ನರು ಮನಿಗೂ. ದುಡ್ಡಿಗೋದು ಪಾನಾಕಿ ಒಳ್ಳೆ ದಡ್ಡೋನು ನಾವು ನೆನುದೇವೋ ದಡ್ಡಾರೋ ಬೀಗ ಹಾಗೆ ಇರುವನು ಏರಣ್ಣನ ಮೊದಲೆದ್ದೇ ಸ್ವಾಮಿ ನೆನದೇವು. ಮೊದಲೆದ್ದು ನಾನು ದೇವು ಘನು ಗುರುವೇ ಮಧುನಾರೀರಾನು ಮಧುರೇರೇ ಸ್ವಾಮಿ ಬಲಗೊಂಡೆವು. ಚಿತ್ರಗಿರಿ ಸಿಂಹಾಸನ ಶಿವನ ಮಗು ಚಿತ್ತಯ್ಯ ನಾಡಂದೇನೋ ಹಂಗೆ ಎಲ್ಲದು ಮೈಯ ಅಂಗಾಲಿಲ್ಲದು ಮಾನೆ ಲಿಂಗವಿಲ್ಲದ ಕರುಳಂತೂ. ದಂಡೋದರ ಮಂದಿ ಬಲ್ಬಲ ಕತ್ತಿ ಕಟಯ ಬಂದೂಕ ಬಾರು ಹಿಂಗಾಣಿ ಮುಂಗಾಣಿ ಒಡೆಯರು ಅಂತರು ಪಲ್ಟಿ ಒಡೆಯರು ಅಂತ ಜೋಡು ಮಾಡಿ ಇದ್ದಾನೆ. ಆನೆ ಕುದುರೆ ಲಾಯ ಒಂಟೆ ಲಾಯ ಜೋಡು ಮಾಡಿ ಇದ್ದಾನೆ. ಏಳು ಗಾಡಿ ನಾಯೇ ದಂಡೆ ಊರು ಮುಂದಕ್ಕೆ ಕೂಸಾಗೈತು. ಹಂಗಂಧ ಮಾತಿಗೆ ಆನಂದನು ಚಿತ್ತಯ್ಯ ಕೇಳು ಕೇಳೋ ಹಿರಿಯಣ್ಣ ಕೇಳು ಕೇಳೋ ನಾನು ತಂದೆ ಒಬ್ಬನೈದಾನೋ ಬಾವೈದು.
ಇಷ್ಟೊಂದು ದಂಡು ದಳ ಮಂದಿ ಬರ್ಬರ ಕತ್ತಿ ಕಟಾಯ ಬಂದೂಕ ಬಾರು ಹಿಂಗಾಣಿ ಒಡಿಯರು ಮುಂಗಾಣಿ ಒಡಿಯರು ಅಂತರು ಪಲ್ಟಿ ಕಟ್ಟಿಗಂಡು ದಂಡು ಕಟ್ಟಿಗಂಡು ತಳುವೆ ಕಟ್ಟಿಗಂಡು ಮಂದಿ ಕಟ್ಟಿಗಂಡು ಮರ್ಬಾಲ ಕಟ್ಟಿಗಂಡು ಬೊಮ್ಮೈ ಬಾಮೈ ಲಿಂಗನೋ ಬೆಟ್ಟಂಗೆ ಹೋಗಲಂದನಂಚೂ. ಆಕಾಶದಾಗಾಳ ಮಳೆ ಬಲ್ಲು ಕಾಟಯ್ಯ ಭೂಮ್ಯಾಗಳು ಜಲುವೇನೆ ಬಲ್ಲ ಕಾಣೋ ಅವನಂದು ಅಂಗೈ ಮಂಗೈ ಮಾಡಿ ಮುಂಗೈ ಅಂಗೈ ಮಾಡಿ ಉಂಡೂಟ ಎಳೋನೋ ಕಂಡು ಕಂಸೇ ಎಳುತ್ತಾನೆ ಏಳೇನೋ ಸಿತ್ತೈನ ಕೂತಂಚೂ. ಒಂದೇ ಒಂದು ಸಲ್ಲು ಕರೆದು ಕಕ್ಕನೋ ಬರಬೇಕೋ ಸಿತ್ತಯ್ಯ ಆಡೇಳೇನೋ. ದಡ ದಡನೆ ನಡೆದವನೆ ಬಡ ಬಡನೆ ಹೋಗ್ಯವನೆ ಯಾಕು ಬಂದೋ ಸಿತ್ತಯ್ಯ ಯಾಕು ಬಂದೋ ನನ್ನಪ್ಪ ಅಂದೆ ಕೇಳಿದು ನಂತೆ ಕೇಳು ಕೇಳೋ ಬಾಮೈನ ಗಂಡೋ ದಳುವಲ್ಲಯ್ಯ ಬ್ಯಾಟೆ ಮೇ ಮಾರ್ಗಾವ ಹೋಗುತ್ತೀ ಹೋಗನು ಗುರುವೆ ಬಕ್ಕನು ಬರಬೇಕಂದೆ ಕರುದೆ ಎರುವ ನಂತೆ ಅಂತಂಬ ಕಲುದಲ್ಲಿ ಬೊಮ್ಮೈ ಬಾಮೈ ಲಿಂಗ ಏನೇ ಹೇಳು ನಂತೆ ಕೇಳು ಕೇಳು ಸಿತ್ತಯ್ಯ ಚಂದಗು ಕೇಳು ಸಿತ್ತಯ್ಯ ಚಂಡೋನೆ ದಳ ಸಾಕು ಮಂದಿ ಮಬ್ಬನ ಸಾಕು ಏಳು ಗಾಡಿ ಸಾಕು ಎಂಟು ಆನೆ ಲಾಯ ಸಾಕು ಕಾಣೋ ಸಿತ್ತಯ್ಯ ಎಲ್ಲ ಸಿರಿ ಸಂಪತ್ತು ಬೇಕು ಕಾಣೋ ಸಿತ್ತಯ್ಯ ಅಂತಂಬ ಕಾಲದಲ್ಲಿ ಒಂದೇ ಒಂದು ಹೊತ್ತ ಬಿಟ್ಟಯ್ಯೋ. ಹಂಗಂದ ಮಾತಿಗೆ ಏನಂದನು ಸಿತ್ತಯ್ಯ ಚಂದ ಕೇಳಲು ಬೇಕು ಕೇಳ್ಯಾನೋ ಬಾಮೈನ ಬೊಮ್ಮೈ ಬಾಮೈ ಲಿಂಗ ಏಳೋ ನಂಜಲ್ಲಯ್ಯ ಒಂದೋಟ ಏಳೋನು ಕಂಡೋ ಕನಸು ಹೇಳ್ತಾನೆ ಅದನ್ನೇಳೋ ಲಿಲುಲೇನೋ ಅಂದನ್ನ ಮಾತಿಗೆ ಹೇಳಿದುನೋ ಇಲ್ಲೋದ ಸಿತ್ತಯ್ಯಗೆ. ಎಲ್ಲ ಕಟ್ಟಿಕೊಂಡು ಸೌಧೇರಿ ಬಡಿಸಿಕೊಂಡು ಹೋಗಬೇಕು ಸಿತ್ತಯ್ಯ ಅಂದೆ ನೋಡೇಳೇನೋ. ಓರೋನೇ ನೋಡಯ್ಯ ಅಂತಂಬ ಕಾಲದಲ್ಲಿ ಕಟ್ಟಿಕೊಂಡು ಹೋಗಬೇಕಾದಾಗ ಶಿವನ ಮಗ ಸಿತ್ತಯ್ಯ ನೆತ್ತಿ ಮೇಲೆ ನೆಳ್ಳು ಎಲ್ಲೋದಂಗೆ ಹಂಗ ಹೋಗುತ್ತಿ ಅಂದೆ ಏಳನಂತೂ. ಹಂಗಂದ ಮಾತಿಗೆ ಯಾನಂದನು ಸಿತ್ತಯ್ಯ ಎಲ್ಲೈತೋ ಕೊಡುಗಂದ ಎಲ್ಲೈತೋ ಕಾಳಂದ ಹೇಳಿದ ಮಾತೆ ನೋಡ ಬೊಮ್ಮೈ ಬಾಮೈ ಲಿಂಗ ಏಳೋ ನಂಜಲ್ಲಪ್ಪ ಓರೋನೆ ಮುಡುಗಾಡ ನಾಲ್ಕೇ ಮೂಲಿಗೆ ನಾಲ್ಕೇನೆ ಕರಿಕಲ್ಲು ಹದ್ದೇ ಇರ್ಬೋದಂತೆ ಭೂಮಿ ತೂಕುದು ಕಾಳೆ ಬೂಚ ತುರುಗಡುಗಲ್ಲು ಅದರಲ್ಲಿ ಐತಿ ಕಾಣ ಸಿತ್ತಯ್ಯ ನೋಡಿನ್ನ ಚೆನ್ನಾಗಿ ಕೇಳಲು ಬೇಕಂದ. ಆಗ ಬಾಮೈನ ಹೇಳಾನು. ಹಂಗಂದ ಮಾತಿಗೆ ದಡ ದಡನೆ ನೋಡಿನ್ನ ಹತ್ತೋನೆ ಲಕ್ಷದ ಮುತ್ತಿನ ತೋದಲ್ಲ ಎಟ್ಟೋ ಗಂಡ ಇದ್ದಾನೆ ಉಕ್ಕಿನ ಹಂಗೆಲ್ಲ ತೊಟ್ಟೋ ಗಂಡ ಇದ್ದಾನೆ ಚಿತ್ತಯ್ಯ ನೋಡಿನ್ನ ಕಾಟೈನ ತುರುಕೆ ನೋಡು ನಡೆಯೋರಂತೂ. ಕರೆದು ಬಂದೇರೋ ಚಿತ್ತಯ್ಯ ಕಲಾಗಡಿಯಾಗು. ಕೇಳು ಕೇಳೋ ಹಿರಿಯಣ್ಣ, ಕೇಳು ಕೇಳೋ ನಮ್ಮಣ್ಣ, ತಂದೆ ಇದ್ದಂಗು ನೇನೋ ಅಧಿಕಾಣೋ ನೋಡಯ್ಯ, ಒಂದೋಟ ಹೇಳುತ್ತೇಯ ಕಂಡುದು ಕನಸು ಹೇಳುತ್ತೇಯ. ಆಕಾಶನಾಗಳು ಮಳೆ ಬಲ್ಲ ಭೂನಾಗಳು ಜಲ ಬಲ್ಲ ಮಾಯ್ಕರು ಕಾಟಯ್ಯ ಮಾಯಿದು ಬೋಧಿ ತೆಳ್ಳನು ಬಲ್ಲ ಒಂದೋಟ ಹೇಳನಂತೆ ಹೇಳೋಲೋ ಬೇಕಣ್ಣ ಈಗಂದನು. ಶಿವನಾನೇ ಮಗುನಲ್ಲೋ ಚಿತ್ತಯ್ಯ ನೋಡೆನ್ನ ಎಷ್ಟೊಂದು ಕಟ್ಟಿಕೊಂಡು ಬ್ಯಾಟಿಗೆ ಹೋಗುತ್ತಾನಂದ್ರೆ ನೆತ್ತಿ ಮೇಲೆ ನೆಳ್ಳೆ ಇಲ್ವಲ್ಲೋ. ಯಾರೋ ನಿನಗೆ ಎಳಿದೋರೋ ಕಟ್ಟೆಗೂ ನೀರಿಲ್ಲದೋರೋ ಹೊಟ್ಟೆಗೂ ಮಕ್ಕಳು ನೋಡೋ ಇಲ್ಲದೋರೋ ಚಿತ್ತಯ್ಯ ಮಾಯಾದ ಮಗನಿಗೆ ತಿಳಿದೇನೋ ನಿನಗೆಲ್ಲೋ ಹೇಳಿದೋರೆಂತಾರೋ ನಿನ್ನಿಗೂ. ಹೇಳಿದುರೇಳಿದಂಗೆ ಹೇಳೋದಿದ್ದರು ನೋಡೋ ಸೊಂಟದಲ್ಲಿರುವಂತ ಕಟ್ಟಾಗಾಕಿದುಗಂಡು ಪಾದದ ಮುಂದೆ ಪ್ರಾಣ ನಾನು ಬಿಟ್ಟೇನೋ. ತಡೆ ತಡೆ ಚಿತ್ತಯ್ಯ ಒಂದಾರುಗಳಿಗೂ. ಕೇಳು ಕೇಳೋ ಚಿತ್ತಯ್ಯ ಚಂದಕು ಕೇಳು ಚಿತ್ತಯ್ಯ, ಚಿಂತಾಮಣಿ ಒತ್ತಿಗೆ ಕೈಯಲ್ಲೇ ತತ್ತಾರೋ ಕೈ ಕಾಲು ಮಕುವ ತೊಳೆದು ಈ ಒತ್ತಿಯ ಧರಿಸವನೆ ಸಿಂಹಾಸನ ಹಾಕೊಂಡು ಮೋಡೋನೆ ಗಾಡಾಕೆ ಕುಂತೋಗಂಡೈದಾನೋ ಒತ್ತಿಗೆ ನೋಡಿನ್ನ ಎತ್ತೆ ಹಿಡಿದು ಅನ್ನಂತೆ ಎತ್ತಿಡುದ ಒಳಗಾಗಿ ಅದರಲ್ಲಿ ಏನಿತ್ತೋ ಎಲ್ಲ ಓದಿ ಕಂಡ. ಕೇಳು ಕೇಳೋ ಚಿತ್ತಯ್ಯ ಚಂದಕ್ಕೆ ಕೇಳು ಚಿತ್ತಯ್ಯ, ಆರು ನೂರೇ ಜನ ಒಡ್ಡಾರಾಗಲು ಬೇಕು, ಮುನ್ನೂರು ಗುದ್ದಿನ ಮುನ್ನೂರು ಶಂಟಿಗೆ ಅಂತೋರು ನೋಡಯ್ಯ ಜೋಡಲು ಮಾಡಲು ಬೇಕು. ಅಕ್ಕ ಕರಿ ಹೋತನ್ನ ಲೆಕ್ಕವಿಲ್ಲದಂಗಲ್ಲೋ ಕರಿಯ ಕಣ್ಣಿನಕಾಯಿ ನಿಪಿಯ ಇಲ್ಲದಂಗು ನೋಡು, ಅಚ್ಚೋ ಸಾಮರಾಣಿ ಒಗ್ಯ ತೋರಲು ಬೇಕು ಅಂತ ಅಂಬ ನೋಡೋ ಎಲ್ಲ ಜತಿ ಮಾಡಲೇನು ಅಂದನ್ನ ಕಾಟಯ್ಯ ನೋಡೇಳನು. ದೊರೆತಾನೋ ಗೇನೋ ಬಡುತ್ತಾನೋ ಹಿರಿಯಣ್ಣ ತಂದೇನೋ ನಾನಂತೂ.
ದಡ ದಡ ನೆಡುದೈದಾನೆ ಬಡು ದಡುನೆ ಹೋಗ್ಯವನೆ ಆರೋ ನೂರೋ ಜನ ಒಡ್ಡರು ನಾ ಕರುದವನೆ ಮುನ್ನೂರು ಗುಜ್ನೇರ್ ನೋಡೋ ಮುನ್ನೂರು ಶ್ಯಾಮ್ಡಿಗರುನ ಅಚ್ಚ ಕರಿ ಹೋತನ್ನ ಕೂಡೆ ನೋಡುದೈದಾನೆ ಸಾಮೋರಾಣಿ ಒಯ್ಯ ತೋರ್ಯಾನೆ ನೋಡಿನ್ನ ಎಲ್ಲ ಜೋಡೆ ಮಾಡವನಪ್ಪ ಗನುಗುರು. ಆಗ ನೋಡು ಗಣಗುರುವೇ ನಂದೇ ಮನಸ್ಸೇ ನೋಡು ಮಾಡೋನು. ದಂಡೋನೆ ದಳುವಲ್ಲ ನೋಡುತ್ತ ನಿಂತೈತಂತೆ. ಆಗಾನೆ.